Hi friends, welcome back to my YouTube channel. ಸಸ್ಯಾಹಾರಿ ಪ್ರಾಣಿಗಳ ಹೆಸರುಗಳು ತಿಳಿಯೋಣ. ಸಸ್ಯಾಹಾರಿ ಪ್ರಾಣಿಗಳು ಅಂದರೆ ಹಸು, ಮೇವು, ಹುಲ್ಲು, ತರಕಾರಿಗಳು ಎಲ್ಲ ತಿನ್ನುವಂಥ ಪ್ರಾಣಿಗಳನ್ನು ಸಸ್ಯಾಹಾರಿ ಪ್ರಾಣಿಗಳು ಅಂತ ಕರೆಯುತ್ತಾರೆ. ಮೊದಲನೇದಾಗಿ ಹಸು, ಎರಡನೇದಾಗಿ ಮೇಕೆ, ನೆಕ್ಸ್ಟ್ ಒಂಟೆ, ಮತ್ತು ಕತ್ತೆನೂ ಕೂಡ ತಿನ್ನುತ್ತೆ, ಕತ್ತೆ. ಓಕೆ, ನೆಕ್ಸ್ಟ್ ಫಿಫ್ತ್ ಒನ್ ಕುರಿ, ಮತ್ತು ಪಾರಿವಾಳ, ಪಾರಿವಾಳ ಪಾರಿವಾಳ ಕೂಡ ತಿನ್ನುತ್ತೆ. ಸೆವೆನ್ ಮಂತ್ ಕುದುರೆ, ಕುದುರೆ ಕುದುರೆ ಕೂಡ ತಿನ್ನುತ್ತೆ. ಜಿಂಕೆ, ಜಿಂಕೆ. ನೆಕ್ಸ್ಟ್ ಎಮ್ಮೆ, ಎಮ್ಮೆ, ಎತ್ತು, ಎಮ್ಮೆ, ಎತ್ತು, ಎತ್ತು. ಮತ್ತು ಆಮೆ, ಆಮೆ, ಮತ್ತು ಚಮರಿ ಮೃಗ. ಫ್ರೆಂಡ್ಸ್, ನನಗೆ ಚಮರಿ ಮೃಗ ಅಂದರೆ ಗೊತ್ತಿಲ್ಲ, ಸೊ ನಿಮಗೇನಾದರೂ ಗೊತ್ತಿದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬಟ್ ಇದು ಸಸ್ಯಾಹಾರಿ ಅಂತ ಮಾತ್ರ ಗೊತ್ತು. ಮತ್ತು ಗಿಳಿ, ಗಿಳಿ, ಮತ್ತು ಚಿಟ್ಟೆ, ಚಿಟ್ಟೆ, ಜೇನುನೊಣ, ಜೇನು ನೊಣ. ಓಕೆ, ಜೇನುನೊಣ. ಮತ್ತು ಸಿಕ್ಸ್ಟೀನ್ ಮಂತ್ ಏಸಗತ್ತೆ, ಏಸಗತ್ತೆ, ಬಾತುಕೋಳಿ. ನೆಕ್ಸ್ಟ್ ಮಂತ್ ಬಂದುಬಿಟ್ಟು ಬಾತು ಕೋಳಿ. ಹಂದಿ, ಹಂದಿನೂ ಅಷ್ಟೇ ಮಾಂಸಾಹಾರಿ ಅಲ್ಲ, ಸಸ್ಯಾಹಾರಿ. ನೆಕ್ಸ್ಟ್ ಬಂದುಬಿಟ್ಟು ನೆಕ್ಸ್ಟು ನೈನ್ಟೀನ್ ಮಂತ್ ಬಂದುಬಿಟ್ಟು ಆನೆ ಮತ್ತು ಮೊಲ. ಸೊ ಮತ್ತೊಮ್ಮೆ ನೋಡೋಣ ಸಸ್ಯಾಹಾರಿ ಪ್ರಾಣಿಗಳ ಹೆಸರುಗಳು: ಹಸು, ಮೇಕೆ, ಹಸು, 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 ಮೇಕೆ, ಒಂಟೆ, ಕತ್ತೆ, ಕುರಿ, ಪಾರಿವಾಳ, ಕುದುರೆ, ಜಿಂಕೆ, ಎಮ್ಮೆ, ಎತ್ತು, ಆಮೆ, ಚಮರಿ ಮೃಗ, ಗಿಳಿ, ಚಿಟ್ಟೆ, ಜೇನುನೊಣ, ಏಸಗತ್ತೆ, ಬಾತುಕೋಳಿ, ಹಂದಿ, ಆನೆ, ಮೊಲ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. Thank you so much. Love you all.